ತಾಲೂಕಿನ ಹುಣಸೆಕುಪ್ಪೆ ಹಾಡಿ ಮತ್ತು ಬಳ್ಳೆಹಾಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಮತ್ತು ತಾಲೂಕು ಆರೋಗ್ಯಾಧಿಕಾರಿ ಕಚೇರಿಯ ವತಿಯಿಂದ ಈ ಕಾರ್ಯಕ್ರಮದ ಕುರಿತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ ಮಾತನಾಡಿ, ಹಾಡಿ ಜನರಿಗೆ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಮತ್ತು ಹಾಡಿಯ ಜನರಿಗೆ ಹೆಚ್ಚು ಆರೋಗ್ಯ ಸೌಲಭ್ಯವನ್ನು ನೀಡುವ ಉದ್ದೇಶದಿಂದ ಜಿಲ್ಲಾ ಮಟ್ಟದಿಂದ ಮಕ್ಕಳ ತಜ್ಞರು, ಚರ್ಮರೋಗ ತಜ್ಞರು, ಮನೋರೋಗ ತಜ್ಞರು ಹಾಗೂ ಸಾಮಾನ್ಯ ವೈದ್ಯರನ್ನು ಕರೆಸಿ ಶಿಬಿರವನ್ನು ನಡೆಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಹೆಚ್ಡಿಕೋಟೆ ತಾಲೂಕಿನ ಎಲ್ಲಾ ಹಾಡಿಗಳಲ್ಲೂ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡು ಹಾಡಿ ಜನರಿಗೆ ಆರೋಗ್ಯ ತಪಾಸಣೆ ಮಾಡುತ್ತೇವೆಂದು ತಿಳಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ಮಾತನಾಡಿ, ಈ ದಿನ ಹುಣಸೆಕುಪ್ಪೆ ಹಾಡಿ ಮತ್ತು ಬಳ್ಳೆಹಾಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಡೆಸುತ್ತಿದ್ದೇವೆ. ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗೋಳೂರು ಹಾಡಿ, ಆನೆಮಾಳ, ಹಾಡಿಮಾಲೆ, ಮೂಳೆಹಾಡಿಗಳಲ್ಲಿ ನಡೆಸುತ್ತೇವೆ. ಜನರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ನಂತರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ, ತಾಲೂಕು ಆರೋಗ್ಯಾಧಿಕಾರಿ ಮತ್ತು ತಜ್ಞ ವೈದ್ಯರುಗಳು ಬಳ್ಳೆಹಾಡಿ ಮನೆ ಮನೆಗೂ ಭೇಟಿ ನೀಡಿ ಆರೋಗ್ಯವನ್ನು ವಿಚಾರಿಸಿದರು ಮತ್ತು ಅವರಿಗೆ ಔಷಧಿಗಳನ್ನು ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿ ಡಾಕ್ಟರ್ ಬೃಂದಾ, ಚರ್ಮರೋಗ ತಜ್ಞರಾದ ಡಾಕ್ಟರ್ ಪದ್ಮರಾಜ್, ಡಾಕ್ಟರ್ ಸಹನಾ, ಮಕ್ಕಳ ತಜ್ಞರು, ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿ, ಆರೋಗ್ಯ ಇಲಾಖೆ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯರು, ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟು ಜನಾಂಗದ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಇನ್ನಿತರರು ಹಾಜರಿದ್ದರು.
ಚೆನ್ನಾಗಿದ್ಯಾ?
ತಾತ, ಅಲ್ಲಿ ನೋಡಿ ತಾತ.
ಅಲ್ಲಿ ನೋಡಿ.
ಮನೇಲಿ ಯಾರಿದಾರೆ?
ಅಲ್ಲಿ ಒಳಗಡೆ ಇರ್ಬೇಕು ಸೀತಾರು.
ಒಬ್ರೇನ ಮನೇಲಿರೋದು? ಯಾರಿಲ್ಲ ಮನೇಲಿ?
ಕೆಮ್ಮು ಗಿಮ್ಮಿದೆಯಾ ಯಜಮಾನ್ರೆ? ಕೆಮ್ಮು ಗಿಮ್ಮಿದೆಯಾ? ಕೆಮ್ಮಲು ಕೆಮ್ಮಲು. ಕ್ವಾಲಿಟೀಸ್ ಫೋಟೋ ಬಂದರೆ ಮೋಸ್ಟ್ ಪ್ರಾಬ್ಲಿ ಇವ್ರ ಹತ್ರ ಸರ್ ಸಿಗೋದು. ಡೆಫಿನೆಟ್ಲಿ ಒಂದು ಬ್ರಾಂಕೋ ಡೈಲೇಟರ್ ಹಾಕ್ಬಿಟ್ಟು ನೈಟು ಬೆಳಿಗ್ಗೆ will get good photo.
ಇವ್ರು ಪರವಾಗಿಲ್ಲ ಸರ್, ಆ ಕಡೆ ಹಳೆ ಸೈಡ್ ಇರೋ ತುಂಬಾ ಇಲ್ಲಿ ಅವರೆಲ್ಲ ಪೂರ್ತಿ ಲೇಡೀಸ್ ಟ್ರೆಂಚ್.
ಹೌದಾ? ಇದಕ್ಕಿನ್ನ ಇದು
ಹಾಂ, ಇವರೇ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಇದು ಇಲ್ಲಿ ಪಕ್ಕ
ಸರಿ ಸರಿ. ಹ್ಞೂ.
ಈಗೆಲ್ಲ ಆಡ್ತಿದ್ರು ಸರ್ ಇಲ್ಲಿ, ನಾವು ಅಲ್ಲಿ ನಿಂತಿದ್ದಾಗ.
ಇದೇ ಸರ್ ಟ್ರೆಂಚು, ಇದೇ ಬಾರ್ಡರ್ ಇವ್ರಿಗೆ. ಎಲ್ಲ ಟ್ರೆಂಚ್ ತೆಗ್ದಾರೆ, ಸುತ್ತ ಆಡಿ ಸುತ್ತ ಟ್ರೆಂಚ್ ತೆಗ್ದವ್ರೆ, ಟ್ರೆಂಚ್ ದಾಟವ್ರೆ ಆ ಕಡೆ ಇವರು.
ಫುಲ್ ಟ್ರೆಂಚ್ ಇದೆ ಮೇಡಮ್.
ಮೇಡಮ್, ಇಲ್ಲಿ ಲಾಸ್ಟ್ ಇಯರ್ ಒಂದು ಒಂದು ಹುಡುಗನ ಹುಲಿ ತಿನ್ಬಿಡ್ತು. ಅವಾಗ ಪೂರ್ತಿ ಟ್ರೆಂಚ್ ಮಾಡಿ ಸೋಲಾರ್ ಮಾಡಿದ್ರು ಸರ್.
ನೋಡಿರಿಲ್ಲ ಹೇಳ್ಬಿಟ್ಟು ಆ?
ನಿಮ್ಮ ಊರ ಯಜಮಾನ್ರಿಗೆ ಹೇಳ್ಬಿಡಿ, ಅವ್ರು ಹೇಳ್ಬಿಟ್ಟ ಕಳಿಸ್ತಾರಲ್ಲ.
ಟ್ರೈಬಲ್ ಅವ್ರಿಗೆ ಹೇಳಿದೀನಿ ಎಲ್ಲ.
ಅಲ್ಲಿ ಎರವಾಸ ಇದ್ರೆ ಸರ್ ಪರವಾಗಿಲ್ಲ, ಬ ಎರವಾಸ ಬರ್ತಾರೆ, ಎರವಾಸ ಇದ್ರೆ ಬರ್ತಾರೆ.
ಅಂಗನವಾಡಿಲ ಮಾಡೋದ್ರಲ್ಲ ಈ ತರ. ಜನಗಳು ಬರ್ತಾರೆ, ರೇಷನ್ ಕೊಡ್ತಾರಲ್ಲ, ರೇಷನ್ ಕೊಡ್ತಾರೆ ಅಂತ ಎಲ್ಲ ಬಂದ್ಬಿಡ್ತಾರೆ ಬೇಗ ಬೇಗನೆ. ಇವರು ಜಾಗ ಆಗಲ್ಲ, ನಿನ್ನೆ ಬಂದು ಕೊಟ್ರು.
ಅದು ಇದೆಲ್ಲ ದೊಡ್ಡ ಎಲ್ಲ.
ನಿಮ್ ಸಿ ಡಿ ಪಿ ಇದ್ರು, ಟ್ರೈಬಲ್ ಆಫೀಸರ್ ಇದ್ರು, ಎಲ್ಲ ಆಫೀಸರ್ಸ್.
ಅದಷ್ಟೇ. ಇದು ಇದು ಮತ್ತಿ ಮರ, ಮತ್ತಿ ಇದು ದಿಂಡು ಮರ. ಇದು ಮಣ್ಣನ್ನೇ ಮೆಲ್ಟ್ ಮಾಡ್ಬಿಡ್ತಾರೆ ಸರ್. ಅದು ಗಿಡ ಹೊಡ್ದಾಕಿದ್ರೆ ಮಣ್ಣನ್ನೇ ಮೆಲ್ಟ್ ಮಾಡ್ಬಿಡ್ತಾರೆ. ಮ- ಇದು ದಿಂಡು ಮರ, ದೊಡ್ಡ ಮರಗಳಿದೆ. ಆಮೇಲೆ ಬಂಡೀಪುರದಲ್ಲೆಲ್ಲ ಕೊಡ್ತೀವಿ.
ಅದು ಇಲ್ಲ, ಚೆಕಪ್ ಅಂತ ಹೇಳ್ಬಿಟ್ಟು.
ಎಲ್ಲ ಅನ್ಬೇಕು, ಹಂಗೆ ಆಗ್ಬೇಕು. First P M J card ಮತ್ತೆ ಆಧಾರ್ ಕಾರ್ಡು ಇವೆಲ್ಲ ಮಾಡಿ ಕೊನೆ ಲಾಸ್ಟ್ ತಗೊಳ್ಳೋದು ನಾವು.
ಅವೆಲ್ಲ ಮಾಡ್ಬಿಟ್ಟು ಆಮೇಲೆ ಇದ್
ಹೌದು ಸರ್, ಹಂಗೆ ಮಾಡ್ಬೇಕು.
ಕೋಳೂರ್ಲಿ ಹಂಗೆ ಹೇಳಿ.
ಎರಡ್ ಸಾವಿರದ ನಾಲ್ಕರಲ್ಲಿ.
ಅಲ್ಲಿ ಬರ್ಬೇಕಾದ್ರೆ ಕೂಡ ಕೆಲವ್ರನ್ನ ಅಲ್ಲೇ ಉಳ್ಕತ್ತಾರೆ, ಚಿಕ್ಕ ಮಕ್ಳ ಮನೆ ಕಳಿಸ್ಬಿಡ್ತೀವಿ. ಅಲ್ಲೇ ಊಟದ ವ್ಯವಸ್ಥೆ ಚೆನ್ನಾಗಿ ಸರ್, ಅದೆಲ್ಲ ಚೆನ್ನಾಗೈತಲ್ಲ, ಹಂಗಾಗಿ ಚೆನ್ನ ಬಾರ, ಏನು ಮಾಡಲ್ಲ. ಬಂದ್ರೆ ನಿಮ್ಗೆ ಯಾರ ಏನು ಮಾಡಲ್ಲ, ಬಾರ.
ಬಾರಮ್ಮ.
ಬಾಯ, ಬಾರ ಇಲ್ಲಿ.
ಅವಾಗಂದ್ರೆ ಅವ್ರು ಎನಿ ಟೈಮ್ ಸುಖ ಶುಕ್ರವಾರ ಬರ್ತಾ ಇರ್ತಾರಲ್ಲ, ಅದಕ್ಕೆ ಅವರು ತುಂಬಾ ಪರಿಚಯ ಆಗ್ಬಿಟ್ಟಿದ್ದಾರೆ ಅವ್ರಿಗೆ.
ಅದಕ್ಕೆ ಅವ್ರ ಜೊತೆ ಒಂದ್ ಸ್ವಲ್ಪ ಅದು we can take up, ಯಾಕಂದ್ರೆ ವ್ಯಾಕ್ಸಿನೇಷನ್ ಆಗ್ತಿದೆ ಅಂದಮೇಲೆ ಅವ್ರ ಜೊತೆ ಇವನ್ ನಮ್ದು ಇದೆ.
ಇದೇ.